ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ. ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ಮೂವತ್ತೇಳು. ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೆರಡು ಮತ್ತು ವ್ಯತ್ಯಾಸ ಹತ್ತು ಇದ್ದರೆ ಆ ಎರಡು ಸಂಖ್ಯೆಗಳು. ಉತ್ತರ ಎ ಹನ್ನೆರಡು ಹತ್ತು, ಉತ್ತರ ಬಿ ಮೂವತ್ತು ಎಂಟು, ಉತ್ತರ ಸಿ ಹದಿನಾರು ಆರು, ಉತ್ತರ ಡಿ ಮೂವತ್ತೆರಡು ಇಪ್ಪತ್ತೆರಡು. ಸೊ ಇಲ್ಲಿ ಮೂವತ್ತೇಳನೇ ಸಂಖ್ಯೆ ಎರಡು ಸಂಖ್ಯೆಗಳ ಮೊತ್ತ ಗೊತ್ತಾಯ್ತಲ್ಲ. ಅವ್ರು ಕೊಟ್ಟಿರೋದೇನೋ ಎರಡು ಸಂಖ್ಯೆದು ಮೊತ್ತ ಕೊಟ್ಟಿದ್ದಾರೆ, ಯಾವ ಸಂಖ್ಯೆ ಅಂತ ಗೊತ್ತಿಲ್ಲ. ನಾವಿವಾಗ ಒಂದು ಊಹಿಸ್ಕೊಳ್ಳೋಣ, ಏನಂದರೆ ಒಂದು ಸಂಖ್ಯೆ ಎಕ್ಸ್ ಅಂತ, ಓಕೆ, ಇನ್ನೊಂದು ಸಂಖ್ಯೆನ ವೈ ಅಂತ ಊಹಿಸ್ಕೊಳ್ಳೋದು, ಅಂದ್ಕೊಳ್ಳೋದು. ಇದರದ್ದು ಮೊತ್ತ ಅಂದ್ರೇನು? ಪ್ಲಸ್ ಅಂತ, ಈಕ್ವಲ್ ಟು ಎಷ್ಟು? ಇಪ್ಪತ್ತೆರಡು ಇರುತ್ತೆ. ಮತ್ತು ಅದರ ವ್ಯತ್ಯಾಸ ಅಂದ್ರೇನು? ಇದೇ ಸಂಖ್ಯೆದು ವ್ಯತ್ಯಾಸ ಅಂದರೆ ಮೈನಸ್, ಈಕ್ವಲ್ ಟು ಹತ್ತಿದೆ. ಆ ಎರಡು ಸಂಖ್ಯೆ ಅಂದರೆ ಎಕ್ಸ್ ಮತ್ತು ವೈನ ಕಂಡುಹಿಡಿಬೇಕು. ಎಕ್ಸ್ ಮತ್ತು ವೈ ಎಷ್ಟು ಅಂತ ಕಂಡುಹಿಡಿಬೇಕು. ಈಗ plus y minus y cancel ಆಗ್ತದೆ. ಎಕ್ಸ್ ಪ್ಲಸ್ ಎಕ್ಸ್ ಎಷ್ಟಾಯಿತು? ಟೂ ಎಕ್ಸ್ ಆಯಿತು. ಟ್ವೆಂಟಿ ಟೂ ಪ್ಲಸ್ ಟೆನ್ ಅಂದರೆ thirty two. Then x equal to, sorry, ಇದು ಇಪ್ಪತ್ತೆರಡು, ಇದು ಹತ್ತು, ಮೂವತ್ತೆರಡು ಕೂಡು ಕೂಡಿದ್ರೆ ಮೂವತ್ತೆರಡು ಬರುತ್ತೆ. ಮೂವತ್ತೆರಡು ಎರಡನೇ ಎರಡನೇ ಮೂವತ್ತೆರಡು ಅಂದರೆ ಭಾಗ ಮಾಡಬೇಕಿಲ್ಲಿ. ಆವಾಗ ಎಕ್ಸ್ ಎಷ್ಟಾಗುತ್ತೆ? ಹದಿನಾರು. ಎರಡು ಒಂದ್ಲಿ ಎರಡು, ಹದಿನಾರು ಎರಡಲಿ ಮೂವತ್ತೆರಡು. ಸೊ ಒಂದು ಎಕ್ಸ್ ಅನ್ನೋ ಸಂಖ್ಯೆ ಹ ಎಕ್ಸ್ ಹದಿನಾರು ಸಂಖ್ಯೆ ಅಂತ ಆಯಿತು. ಈಗ ವೈ ಕಂಡುಹಿಡಿಬೇಕು. ಎಕ್ಸ್ ಪ್ಲಸ್ ಈ ಈಕ್ವೇಷನ್ ತಗೊಳ್ಳೋಣ. X plus y equal to twenty ಇಪ್ಪತ್ತೆರಡು ಅಂತಿದೆ. Then Y equal to ಇಪ್ಪತ್ತೆರಡು. ಈ ಎಕ್ಸ್ನ ಈ ಕಡೆ ಶಿಫ್ಟ್ ಮಾಡೋಣ, ಮೈನಸ್ ಎಕ್ಸ್ ಆಗುತ್ತೆ. ಪ್ಲಸ್ ಎಕ್ಸ್ ಇದ್ದರೆ ಮೈನಸ್ ಎಕ್ಸ್ ಆಗುತ್ತೆ, ಮೈನಸ್ ಎಕ್ಸ್ ಇದ್ದರೆ ಪ್ಲಸ್ ಎಕ್ಸ್ ಆಗುತ್ತೆ. ಅಂದರೆ ಸೈನ್ ಚೇಂಜ್ ಆಗುತ್ತೆ ಶಿಫ್ಟ್ ಮಾಡುವಾಗ. So y equal to twenty two minus x ಅಂದರೆ sixteen. So twenty two minus ಇಪ್ಪತ್ತೆರಡು ಮೈನಸ್ ಹದಿನಾರು ಅಂದರೆ ಎಷ್ಟು? ಆರು. ಸೊ ವೈ ಈಕ್ವಲ್ ಟು ಆರು. ಅಲ್ಲಿಗೆ ಎರಡು ಸಂಖ್ಯೆ ಯಾವ ಯಾವುದು ಅಂತ ಹೇಳಿದ್ರೆ ಸರಿಯಾದ ಉತ್ತರ ಸಿ, ಹದಿನಾರು ಮತ್ತು ಆರು. ಗೊತ್ತಾಯ್ತಲ್ಲ, ಒಂದು ಸಂಖ್ಯೆ ಹದಿನಾರು, ಇನ್ನೊಂದು ಸಂಖ್ಯೆ ಆರು. Okay, thank you so much.